ಕೋಚಿಮುಲ್ನಲ್ಲಿ ಕಳೆದ ಐದು ವರ್ಷಗಳಿಂದ ಏನೆಲ್ಲ ಅವ್ಯವಹಾರಗಳು, ಅಕ್ರಮಗಳು, ಅಲ್ಲಿ ಎಮ್ ಡಿ ಆಗಿರ್ತಕ್ಕಂಥ ಗೋಪಾಲ ಬೋರ್ಮೂರ್ತಿ ಮಾಡಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರ, ಅವ್ಯವಹಾರ, ವೆಹಿಕಲ್ ಗುತ್ತಿಗೆಯಲ್ಲಿ ಅಕ್ರಮ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಮತ್ತು ಏನು ಪ್ರತಿದಿನ ಕೂಡ ಹಾಲನ್ನು ವೇಸ್ಟೇಜನ್ನು ತೋರಿಸಿ ಅದನ್ನು ಮಾರ್ಕೊಂಡಿರ್ತಕ್ಕಂಥದ್ದು, ಈ ರೀತಿ ಅನೇಕ ವಿಚಾರಗಳು ಇವತ್ತು ಸದನದಲ್ಲಿ ಚರ್ಚೆ ಮಾಡಬೇಕು. ಈ ಭಾಗದ ಕೋಲಾರ ಜಿಲ್ಲೆಯ ವಿಶೇಷವಾಗಿ ರೈತ ಹೆಣ್ಣು ಮಕ್ಕಳಿಗೆ ಆ ದುಡಿತಕ್ಕಂಥ ತಾಯಿ ಒಂದು ಲೀಟ್ರಿಗೆ ಮೂವತ್ತು ರೂಪಾಯಿ ತಗೊಳ್ಳೋದಕ್ಕೆ ಎಷ್ಟು ಸರ್ಕಸ್ ಮಾಡ್ತಾಳೆ ಅಂತ ಹಣ ಇವತ್ತು ಕೋಟ್ಯಾಂತರ ರೂಪಾಯಿ ಇವತ್ತು ಪೋಲ್ ಮಾಡ್ತಾ ಇದ್ದಾರೆ. ಲಾಭದಲ್ಲಿದೆ ಅಂತ ಹೇಳ್ತಾರೆ, ಆದರೆ ಇವತ್ತು ನೂರೈವತ್ತು ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ. ಈ ಸಾಲವನ್ನು ರೈತರ ತಲೆ ಮೇಲೆ ಹೊರಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳನ್ನ ಮಾತಾಡಬೇಕು ಅಂತೇಳಿ ಸ್ಪೀಕರಲ್ಲಿ ಅನುಮತಿ ಕೇಳಿದ್ದೇನೆ. ಬಹುಶಃ ಸೋಮವಾರ ಮಂಗಳವಾರ ಮಾತಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಈ ಒಂದು ವಸ್ತು ಖರೀದಿ ಮಾಡ್ತಾರೆ, ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಖರೀದಿ ಮಾಡ್ತಾರೆ. ಅಲ್ಲಿ ಯಾರು ಟೆಂಡ್ರು ಹಾಕಬೇಕಲ್ಲ, ಇವತ್ತು ಹಾಕ್ಬೇಕಂತ ಅವನಿಗೆ ಆ ಟೆಂಡ್ರ್ ಡೇಟ್ಗೆ ಮೂರಿಸಿ ನಾವು ಜಿ ಎಸ್ ಟಿ ಮಾಡ್ತಾನೆ, ರಿಜಿಸ್ಟ್ರೇಷನ್ ಮಾಡ್ತಾನೆ. ಸಾಮಾನ್ಯ ಕಾನೂನು ಏನಪ್ಪ ಅಂದರೆ ಮೂರು ವರ್ಷಗಳ ಕಾಲ ಜಿ ಎಸ್ ಟಿ ಹೊಂದಿದ್ದು ಅನುಭವ ಇರ್ತಕ್ಕವ್ರು ಕೊಡಬೇಕು ಅಂತ ಕಾನೂನಿದೆ. ಟೆಂಡ್ರ್ ಕಾಲ್ ಫಾರ್ ಮಾಡಿದ್ಮೇಲೆ ಜಿ ಎಸ್ ಟಿ ಅಪ್ಲೈ ಮಾಡ್ತಾರೆ. ಈ ಥರದ್ದು ಭಾಳಷ್ಟು ಇದ್ದಾವೆ, ನಾವೆಲ್ಲ ನಾವು ಒಮ್ಮೆ ಹೇಳೋಕ್ಕಾಗೋದಿಲ್ಲ. ನಂತರ ಮಾಹಿತಿ ಇದೆ. ವಿಧಾನಸಭೆಯಲ್ಲಿ ಅದನ್ನು ವಿವರಣೆ ಮಾಡಿದ ನಂತರ ಮತ್ತೆ ಮುಖ್ಯಮಂತ್ರಿಗಳಿಗೆ ಅದನ್ನು ಸಲ್ಲಿಕೆ ಮಾಡ್ತೀನಿ. ಇವತ್ತು ಕೂಡ ನಮ್ಮ ಅಧ್ಯಕ್ಷರಾದಿಯಾಗಿ ಎಲ್ಲ ಮುಖಂಡರು ಕೂಡ ಗೌರವಾನ್ವಿತ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಸುರೇಶ್ ಅವರು ಕೂಡ ಒಂದು ಮನವಿಯನ್ನು ತನಿಖೆ ಮಾಡಿಸಿ ಅಂತ ಕೊಡ್ತಾ ಇದ್ದೀವಿ. ಗಲಾಟೆ ಎಬ್ಬಿಸಿ ಹತ್ತು ಬೈಕ್ಗಳು ತಗೊಂಡು ನಿಮ್ಮ ಡೈರಿಯವ್ರ ಮುಖಾಂತರ ಮೈಕ್ಗಳ ಕೂಗೋದು, ಎರಡು ಕೈ ಎತ್ಬಿಟ್ಟು ಅಡ್ಡ ನಿಂತ್ಕೊಂಡು ಎರಡು ಕೈ ಎತ್ಬಿಟ್ಟು ಸಹಮತ ಸಹಮತ ಹೇಳೋದು, ಇದೆಲ್ಲ ಪ್ರೊಸೀಜರ್. ನಾನು ಒಬ್ಬ ನಿರ್ದೇಶಕರಾಗಿ ನನ್ನ ಮನವಿ ಕೊಟ್ಟಿದ್ದೇನೆ, ನನಗೆ ಆಪರ್ಚುನಿಟಿ ಕೊಡಲಿಲ್ಲ. ಆವಾಗ ನಾನು ಸ್ಟೇಜ್ ಮೇಲೆ ಹೋಗಿ ಆ ಯಾರು ಸಭೆ ಮಾಡಿ ಅವರು ಕ್ವಶನ್ ಮಾಡಿದ್ದೀನಿ. ಆ ಅಧ್ಯಕ್ಷ ಯಾರು ನಿರ್ದೇಶಕರನ್ನ, ರೇ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಈಗ ಅಂದಿದ್ದೀನಿ. ಅದಕ್ಕೆ ನಂಜೇಗೌಡ ಬಂದು ದೌರ್ಜನ್ಯ ಮಾಡ್ತಾರೆ, ದಬ್ಬಾಳಿಕೆ ಬಂದು ಹೇಳ್ತಾನೆ ನೋಡ್ರಿ, ಆತ ಮನುಷ್ಯನಾ?
ಈ ವಿಡಿಯೋ ನೋಡ್ರಿ, ಅವ್ರ ಕಡೆ ನೋಡಲೇ ಇಲ್ಲ. ಏ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಇದು ಹೊಡೆದ ದಬ್ಬಾಳಿಕೆನಾ? ಹಂಗೆ ನಿಜ ಅವ್ನು ಮಾಡಿರೋ ಇದಕ್ಕೆ ದಬ್ಬಾಳಿಕೆ ಎಲ್ಲ ಜನ. ನಾನು ಅಡ್ಡ ಹಾಕಿಲ್ಲ ಅಂದಿದ್ರೆ ಅಲ್ಲಿ ಗೋಪಾಲ ಸ್ವಾಮಿ ಕತೆ ದೇವರೇ ಗತಿ ಆಗ್ತಾ ಇತ್ತು. ಹೋಗಿ ಬಾಳ ಓಡಾಕು ಓಡಾಕ್ ಹೋಗ್ಬಿಟ್ಟ, ಭಾಳ ಜನ ಒದ್ರು, ನನ್ನ ಒದ್ದಿರ್ಲಿಲ್ವೇ? ಅವರು ನಿಯತ್ತಾಗಿ ಮಾಡಿ ಗೋಪಾಲ ಸ್ವಾಮಿ ಅಲ್ಲೇ ಇರಬೇಕಾಗಿತ್ತು. ಪೊಲೀಸ್ ಇದ್ರಲ್ಲ, ಯಾಕೆ ಓಡೋ ಬಾಗಿಲ ಕೊಟ್ಟ?